ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದೀನದಲಿತರ ಬಾಳಿಗೆ ಬೆಳಕಾಗಿ ಅಧಿಕಾರಿಗಳ ಪಾಲಿಗೆ ಸಿಂಹಸ್ವಪ್ನರಾಗಿದ್ದ ದಿವಂಗತ ಸಂಗಂ ಎನ್ ಶಿವಣ್ಣರವರ ಎಪ್ಪತ್ನಾಲ್ಕನೇ ಜಯಂತಿಯನ್ನು ಜನವರಿ ಇಪ್ಪತ್ತೆಂಟರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿನ ಆಂಜನೇಯ ಸ್ವಾಮಿ ದೇವಾಲಯದ ಟ್ರಸ್ಟ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗಂ ಶಿವಣ್ಣರವರ ಅಭಿಮಾನಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ವಿ ಅಮರ್ ಅವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಭಾರತೀಯರ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ವಿ ಅಮರ್ ಅವರು ಮಾತನಾಡಿ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತರ ಕಾಲಘಟ್ಟದಲ್ಲಿ ದಿವಂಗತ ಮಾಜಿ ಸಚಿವರಾದ ಬಿ ಬಸವಲಿಂಗಪ್ಪನವರು ಕರ್ನಾಟಕದಲ್ಲಿ ಭೂಸಾ ಚಳುವಳಿಯನ್ನು ಹುಟ್ಟುಹಾಕಿದ್ದು, ಇದರ ಮೂಲಕ ಹುಟ್ಟಿದ್ದೇ ದಲಿತ ಚಳುವಳಿ. ಇದರ ಜಾಡನ್ನು ಹಿಡಿದುಕೊಂಡು ವಿದ್ಯಾರ್ಥಿಯಾಗಿ ವ್ಯಾಸಂಗವನ್ನು ಮಾಡುತ್ತಿದ್ದ ಸಮಯದಲ್ಲಿ ದಿವಂಗತ ಎನ್ ಶಿವಣ್ಣನವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಹುಟ್ಟು ಹಾಕಿದ ದಲಿತ ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತನ್ನ ಸ್ನೇಹಿತರು, ಸಂಘಟಿಗರ ಜೊತೆಗೂಡಿ ತನ್ನ ತಂದೆಯವರಾದ ಪಾಳೆಗಾರ ವಂಶಸ್ಥ ಯಜಮಾನ ಶ್ರೀ ಅಪ್ಪಾಜಪ್ಪ ಮತ್ತು ಯಲಗಲ್ಪಲ್ಲಿ ಪಾಪಮ್ಮರವರ ಮಗನಾದ ಶ್ರೀ ಎ ನಾರಾಯಣಸ್ವಾಮಿರವರ ಗುಣಗಳನ್ನು ರಕ್ತಗತವಾಗಿ ಮೈಗೂಡಿಸಿಕೊಂಡು ಚಳುವಳಿಯನ್ನು ಗಟ್ ಕಟ್ಟಿ ಬೆಳೆಸಿರುತ್ತಾರೆ. ಚಿಂತಾಮಣಿ ತಾಲೂಕು ಆಂಧ್ರದ ಗಡಿಭಾಗಕ್ಕೆ ಹೊಂದಿದ್ದು, ಆಂಧ್ರದ ಫ್ಯೂಡಲ್ ಸ್ವರೂಪವನ್ನು ಪಡೆದಿದ್ದು, ಇದರ ಗಾಳಿ ಚಿಂತಾಮಣಿ ತಾಲೂಕಿನಲ್ಲಿ ಆವರಿಸಿಕೊಂಡಿದ್ದ ಸಮಯದಲ್ಲಿ ದಲಿತರ ಆಶಾಕಿರಣವಾಗಿ ಮೂಲಭೂತ ಸವಲತ್ತುಗಳಿಗಾಗಿ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಅತ್ಯಾಚಾರ, ಜೀತ ಪದ್ಧತಿ, ಜಾತಿ ಪದ್ಧತಿ, ಭೂ ಹೋರಾಟ, ಉಳಿಗಮನೆ ಪದ್ಧತಿಗಳನ್ನು ವಿರೋಧಿಸಿ ದೊಡ್ಡ ದೊಡ್ಡ ಹೋರಾಟಗಳ ಮೂಲಕ ಉದಯವಾಗಿ ಕ್ರಾಂತಿಕಾರಿಯಾಗಿ ರೂಪುಗೊಂಡ ದಲಿತ ಸಂಘಟನೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಪರಿಚಯಿಸಿ ರಾಜ್ಯ, ಅಂತಾರಾಜ್ಯ ಮಟ್ಟದವರೆಗೂ ತೆಗೆದುಕೊಂಡು ಹೋದ ಕೀರ್ತಿ ಎನ್ ಶಿವಣ್ಣನವರಿಗೆ ಸಲ್ಲುತ್ತದೆ. ಶಿವಣ್ಣನವರು ಉದ್ಯೋಗಕ್ಕೆ ಹೋಗುವುದರ ಬದಲು ಸಿಕ್ಕಿದ್ದ ಕೆಲಸಕ್ಕೆ ರಾಜೀನಾಮೆ ನೀಡಿ ಸಾರ್ವಜನಿಕರ ಕೆಲಸವೇ ಮುಖ್ಯ ಎಂದು ಅರಿತು ದಲಿತ ಚಳುವಳಿಯನ್ನು ಕಟ್ಟಿ ಬೆಳೆಸಿ ದಲಿತರಿಗೆ ದಾರಿದೀಪವಾಗಿದ್ದಾರೆ. ಇಂಥ ಚೈತನ್ಯಶೀಲ ವ್ಯಕ್ತಿಯನ್ನು ಸ್ಮರಿಸುವುದು ನಾಗರಿಕ ಸಮಾಜದ ಎಲ್ಲರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬಹುಜನ ನಾಯಕ ದಿವಂಗತ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಪರಿವರ್ತನೆಯನ್ನು ಬಯಸುವ ಸಹೃದಯ ವಿಚಾರವಾದಿಗಳು, ಪ್ರಗತಿಪರರು, ಚಿಂತಕರು, ಜನಪರ ಹೋರಾಟಗಾರರು, ಬುದ್ಧಿಜೀವಿಗಳು, ಲೇಖಕರು, ಬರಹಗಾರರು, ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಭಾರತೀಯರ ಸೇವಾ ಸಮಿತಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಎಚ್ ಎಂ ರಾಮಚಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂಘಟನೆಯ ವತಿಯಿಂದ ಮುಂದಿನ ಭಾನುವಾರ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಆಯೋಜನೆ ಮಾಡಿರ್ತಕ್ಕಂಥ ಬಹುಜನ ನಾಯಕ ದಿವಂಗತ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಜಯಂತಿ ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ಎಂ ರಾಮಚಂದ್ರ ಅವರ ಒಂದು ಹುಟ್ಟುಹಬ್ಬ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಪದಾಧಿಕಾರಿಗಳ ಪುನರಾಯ್ಕೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ ಇವತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಭಾರತೀಯರ ಸೇವಾ ಸಮಿತಿಯ ರಾಜ್ಯ ಮುಖಂಡರುಗಳೇ ಮತ್ತು ಜಿಲ್ಲಾ ಮುಖಂಡರುಗಳೇ, ತಾಲೂಕು ಮುಖಂಡರುಗಳೇ, ಈಗಾಗಲೇ ಅನೇಕ ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇವೆ. ಏನು ಎಪ್ಪತ್ತರ ದಶಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ಚಳುವಳಿ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಏನು ದಲಿತ ಚಳುವಳಿಯನ್ನ ಪ್ರಾರಂಭ ಮಾಡಿದ್ರು, ಆ ಒಂದು ದಲಿತ ಚಳುವಳಿಯಲ್ಲಿ ವಿದ್ಯಾರ್ಥಿ ದೆಸೆಯಿಂದ ಸಕ್ರಿಯವಾಗಿ ಪಾಲ್ಗೊಂಡು ಅನೇಕ ಹೋರಾಟಗಳಲ್ಲಿ ಮುಂಚೂಣಿ ನಾಯಕರಾಗಿ ಬೆಳೆದಂತವರು ಚಿಂತಾಮಣಿಯ ಸಂಗಮ್ ಎನ್ ಶಿವಣ್ಣನವರು. ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ಹೋರಾಟಗಳ ತವರೂರು. ಅಂತ ಹೋರಾಟಗಳ ತವರೂರಿನಲ್ಲಿ ಒಂದು ಸ್ವಾಭಿಮಾನದ ಕಿಚ್ಚನ್ನ ಹಚ್ಚಿ ಭ್ರಷ್ಟ ಅಧಿಕಾರಿಗಳ ಪಾಲಿಗೆ, ಭ್ರಷ್ಟ ರಾಜಕಾರಣಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ನಿಂತು ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ಜನರ ಆಶಾಕಿರಣವಾಗಿ ಬಲಿಷ್ಠವಾದಂತ ಒಂದು ಸಂಘಟನೆಯನ್ನ ಕಟ್ಟಿ ಹೋರಾಟದ ಕಿಚ್ಚನ್ನ ಹಚ್ಚಿ ಅನೇಕ ಸರ್ಕಾರದಿಂದ ಸೌಲಭ್ಯದ ವಂಚಿತರಾಗಿರ್ತಕ್ಕಂಥ ಜನರಲ್ಲಿ ಸ್ವಾಭಿಮಾನದ ಕಿಚ್ಚನ್ನ ಹಚ್ಚಿರ್ತಕ್ಕಂಥವರು ದಿವಂಗತ ಎನ್ ಶಿವಣ್ಣನವರು. ಅವರ ಒಂದು ಜನ್ಮ ದಿನಾಚರಣೆಯನ್ನ ಇದೇ ತಿಂಗಳು ಇಪ್ಪತ್ತ ಎಂಟನೇ ತಾರೀಕು ಭಾನುವಾರ ಕೆ ಎಂ ಡಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಒಂದು ಆಯೋಜನೆಯನ್ನ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಪೂರ್ವಭಾವಿ ಸಭೆಯನ್ನ ಕರೆದಿರ್ತಕ್ಕಂಥ ವಿಶೇಷ. ಮತ್ತು ಈ ಪೂರ್ವಭಾವಿ ಸಭೆಗೆ ಚಿಂತಾಮಣಿ ತಾಲೂಕಿನ ಹಲವಾರು ಮುಖಂಡರು ಮತ್ತು ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಮುಖಂಡರೆಲ್ಲ ಇವತ್ತು ಭಾಗವಹಿಸಿದ್ದಾರೆ. ಇವತ್ತು ನಮಗೆ ಏನು ಆ ಒಂದು ಕಾಲಘಟ್ಟದಲ್ಲಿ ಯಾವ ಶೋಷಿತ ಜನರ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಯಾವುದೇ ಸರ್ಕಾರಿ ಉದ್ಯೋಗಕ್ಕೆ ಆಸೆ ಪಡೆದಿರ, ಏನು ಒಂದು ಹೋರಾಟವನ್ನ ಮಾಡಿಕೊಂಡು ಆ ಶೋಷಿತರ ಬಾಳಲ್ಲಿ ಹೋರಾಟ, ಅವರು ಯಾವ ಹೋರಾಟವನ್ನ ಮಾಡಿದ್ರು, ಅವರು ಯಾವ ಒಂದು ಧೈರ್ಯವನ್ನ ತುಂಬಿದ್ರು ಜನಗಳಲ್ಲಿ, ಆ ಧೈರ್ಯ ಇವತ್ತಿಗೂ ಕುಗ್ಗಿಲ್ಲ. ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಯಾವ ಶೋಷಿತ ಜನಗಳ ಹಕ್ಕುಗಳಿಗಾಗಿ, ಯಾವ ವಿದ್ಯಾಭ್ಯಾಸ ವಂಚಿತರ ಹಕ್ಕುಗಳಿಗಾಗಿ ಸಂವಿಧಾನದ ಮುಖಾಂತರ ಜನರ ಒಂದು ಸ್ವಾಭಿಮಾನಕ್ಕೆ ಯಾವುದೇ ರೀತಿ ಧಕ್ಕೆ ಬರ್ದಿರ ಯಾವ ರೀತಿ ನಮಗೆ ಹೋರಾಟದ ಕಿಚ್ಚನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟೋಗಿದ್ದಾರೆ. ಆ ಆ ನಿಟ್ಟಿನಲ್ಲಿ ಅವರ ಒಂದು ಹೋರಾಟದ ಹೆಜ್ಜೆಯಲ್ಲಿ ಬೆಳೆದು ಬಂದವರು ದಿವಂಗತ ಬಹುಜನ ನಾಯಕ ಎನ್ ಶಿವಣ್ಣನವರು. ಅವರ ಒಂದು ಹೋರಾಟಗಳನ್ನ ನಾವು ಇವತ್ತು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಬೇಕಾಗಿದೆ. ಸರಿಸುಮಾರು ಹದಿನೇಳು ವರ್ಷಗಳಾಗಿದೆ ಅವರು ತೀರ್ಕೊಂಡು, ಆದ್ರೆ ಆ ಧೈರ್ಯ ಇಲ್ಲಿರ್ತಕ್ಕಂಥವರಲ್ಲಿ ಯಾರಲ್ಲಿನೂ ಇವತ್ತಿಗೂ ಆ ಧೈರ್ಯ ಬಿಟ್ಟೋಗಿಲ್ಲ. ಆ ಧೈರ್ಯವನ್ನ ಇವತ್ತು ಮತ್ತೆ ನಾವು, ಆ ಸ್ವಾಭಿಮಾನವನ್ನ ಮತ್ತೆ ನಾವು ಇಲ್ಲಿ ಉಳಿಸ್ಬೇಕಾಗಿದೆ. ಆ ಸ್ವಾಭಿಮಾನದ ಮುಖೇನ ಮತ್ತೆ ನಾವು ಆ ಶೋಷಿತರ ಬಾಳಲ್ಲಿ ಬೆಳಕನ್ನ ತರಬೇಕಾಗಿದೆ. ಎಲ್ಲ ಯುವ ಪೀಳಿಗೆಗೆ ಅವರ ಪರಿಚಯವನ್ನ ಮಾಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಭಿನ್ನವಾದಂತಹ, ವಿಶಿಷ್ಟವಾದಂತಹ, ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನ ನಾವು ಇಪ್ಪತ್ತೆಂಟನೇ ತಾರೀಕು ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಮುಖ್ಯ ಅತಿಥಿಗಳು ಕೂಡ ಈಗಾಗಲೇ ನಾವು ಅವ್ರನ್ನ ಸಹ ಆಹ್ವಾನ ಮಾಡಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಚಿತ್ರನಟರಾಗಿರ್ತಕ್ಕಂಥವ್ರು, ಸಾಮಾಜಿಕ ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ಚೇತನ ಅಹಿಂಸಾರವರು ಅವರು ಬರ್ತೀನಿ ಅಂತ ಹೇಳಿ ಈಗಾಗಲೇ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ, ಸಮಾಜದ ಚಿಂತಕರಾಗಿರ್ತಕ್ಕಂಥ ಪ್ರೊಫೆಸರ್ ಹರಿರಾಮರವರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿ ಈಗಾಗಲೇ ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅವರು ಬರ್ತಾ ಇದ್ದಾರೆ. ಅವರ ಜೊತೆಯಾಗಿ ಅಂಬೇಡ್ಕರ್ ಸೇನೆಯ ಒಂದು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಮೂಲದ ಶಿವಪ್ರಸಾದ್ ರವರು ಬರ್ತಿದ್ದಾರೆ. ಅವರು ಸಹ ಬರ್ತೀವಿ ಅಂತ ಹೇಳಿ ಈಗಾಗಲೇ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬೆಂಗಳೂರಿನ ಮುನಿಮಾರಪ್ಪ ಅವರು ಬರ್ತೀವಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿಯಾಗಿ ಕಲಾವಿದರಾಗಿರ್ತಕ್ಕಂಥ ಅನೇಕ ಸೇವೆಗಳನ್ನ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಎಲ್ಲ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ಕರ್ನಾಟಕ ಜನಸೇವಾ ಟ್ರಸ್ಟ್ನ ಆ ಆಶ್ರಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಪ್ರಶಾಂತ್ ಚಕ್ರವರ್ತಿ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಆ ಯುವ ಕಲಾವಿದರು ಆಗಿರ್ತಕ್ಕಂಥ ಕುಮಾರಿ ಜ್ಞಾನ ಧಾರಾವಾಹಿಯ ಆ ನಟನೆ ಮಾಡ್ತಾ ಇರ್ತಕ್ಕಂಥ ಮತ್ತು ಸರಿಗಮಪ ಲಿಟಲ್ ಚಾಂಪ್ಸ್ ನ ಖ್ಯಾತಿಯನ್ನು ಹೊಂದಿರತಕ್ಕಂಥ ಕುಮಾರಿ ಜ್ಞಾನ ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ಶಾಂಭವಿ ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಾ ಇರ್ತಕ್ಕಂಥ ಆ ಕುಮಾರಿ ರಚನಾ ಸಹ ಈ ಕಾರ್ಯಕ್ರಮಕ್ಕೆ, ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಚಿಂತಾಮಣಿಯ ಖ್ಯಾತ ಕಲಾವಿದರುಗಳಾಗಿರ್ತಕ್ಕಂಥ ಆ ಮುನ್ರೆಡ್ಡಿ ಮತ್ತು ತಂಡದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ.